Uttara Kannada ಜಿಲ್ಲೆಯ ಕುಮಟಾದಲ್ಲಿ ಆಯೋಜಿಸಿರುವ Aghanashini estuary Ramsar site developing sensible management criteria for ecosystem and livelihood ಎಂಬ ವಿಷಯದ ಮೇಲಿನ 2 ದಿನಗಳ ವಿಚಾರ ಸಂಕಿರಣಕ್ಕೆ ನಿನ್ನೆ ಚಾಲನೆ ನೀಡಲಾಯಿತು. ವಿಜ್ಞಾನಿ ಶಶಿಕಲಾ ಅಯ್ಯರ್, ಕೆನರಾ ಬ್ಯಾಂಕ್ ವೃತ್ತದ ಅರಣ್ಯಾಧಿಕಾರಿ ಕೆವಿ ವಸಂತರೆಡ್ಡಿ, ಹೊನ್ನಾವರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪಿಕೆ ಯೋಗೇಶ್, ಕೆನರಾ ಕಾಲೇಜು ಸಂಸ್ಥೆಯ ಕಾರ್ಯಾಧ್ಯಕ್ಷ ಎಚ್ಕೆ ಶಾನುಭಾಗ, ಪ್ರಾಂಶುಪಾಲ ನಾರಾಯಣ ನಾಯಕ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಹಲವು ಪರಿಸರ ವಿಜ್ಞಾನಿಗಳು ಅಘನಾಶಿನಿ ನದಿ ಹಿನ್ನೀರಿನ ಜೀವ ವೈವಿಧ್ಯತೆ ಹಾಗೂ ಸುಸ್ಥಿರ ಅಭಿವೃದ್ಧಿ ಜೀವನೋಪಾಯ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು.
Lakes, forests, rivers, and conserve biodiversity and wildlife. So everybody has a right and everybody has a duty. Don't think that only forest department will take care.
ದೂರದರ್ಶನದೊಂದಿಗೆ ಕೆವಿ ವಸಂತರೆಡ್ಡಿ, ಕರಾವಳಿ ಪ್ರದೇಶದ ಜೈವ ವೈವಿಧ್ಯತೆ ರಕ್ಷಣೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನದಿಗಳ ಹಿನ್ನೀರು ಪ್ರದೇಶ, ಸಾಗರ ಜೀವಿಗಳ ಅಧ್ಯಯನ ನಡೆಸಿ ಅವುಗಳ ರಕ್ಷಣೆಗೆ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಿದರು.
Now we are talking about the various marine species, marine fauna, marine mammals, and their status and conservation of those species.
Aghanashini estuary holds
PK Yogesh, ಕಳೆದ ವರ್ಷ ಅಘನಾಶಿನಿ ನದಿಯನ್ನು ರಾಮಸರ ಪ್ರದೇಶವೆಂದು ಘೋಷಿಸಲಾಗಿದೆ. ಇದು ಸುಮಾರು 4800 ಹೆಕ್ಟೇರ್ ಹಿನ್ನೀರು ಪ್ರದೇಶವನ್ನು ಹೊಂದಿದ್ದು ದೇಶದ ಅತಿದೊಡ್ಡ ಹಿನ್ನೀರು ಪ್ರದೇಶವಾಗಿದೆ. ಹವಾಮಾನ ಬದಲಾವಣೆ ಇಂತಹ ಪ್ರದೇಶಗಳ ಪಾತ್ರ ಮಹತ್ವದ್ದಾಗಿದೆ. ಅಲ್ಲದೆ ಸ್ಥಳೀಯರಿಗೆ ಜೀವನೋಪಾಯ ಕಲ್ಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ತಿಳಿಸಿದರು.
supporting the different ecosystems.
ಜೀವ ವೈವಿಧ್ಯ
ಪರಿಸರ ವಿಜ್ಞಾನಿ ಡಾಕ್ಟರ್ ಸುಭಾಷ್ ಚಂದ್ರ ಅಘನಾಶಿನಿ ಅಳಿವೆ ಪ್ರದೇಶವನ್ನು ಅಂತಾರಾಷ್ಟ್ರೀಯವಾಗಿ ಗುರುತಿಸಿ ರಾಮಸರ ಪ್ರದೇಶ ಎಂದು ಘೋಷಿಸಿರುವುದು ಹೆಮ್ಮೆಯ ವಿಚಾರ. ಇಂತಹ ಪ್ರದೇಶಗಳ ಕುರಿತು ಯುವ ಪೀಳಿಗೆಗೆ ತಿಳಿಸುವ ಮೂಲಕ ಇದರ ಸಂರಕ್ಷಣೆ ಮಾಡಬೇಕು ಎಂದರು.
ಎಷ್ಟು ಸಾವಿರಕ್ಕೆ ಸೃಷ್ಟಿ ಮಾಡ್ಬೋದು ನಾವು ಸಂರಕ್ಷಣೆಯಿಂದ, ಮತ್ತು ಎಂಥದ್ದು ನಾವು ಎಕ್ಸ್ಪ್ಲಾಯ್ಟ್ ಮಾಡುವ ಅವಶ್ಯಕತೆ ಇಲ್ಲ.
As coastal ecosystems
ವಿದ್ಯಾರ್ಥಿನಿ ರೀಜಾ, ಇಂದಿನ ಕಾರ್ಯಾಗಾರದಲ್ಲಿ ಪರಿಸರ ಸಂರಕ್ಷಣೆ ಮತ್ತು ನದಿಗಳ ಹಿನ್ನೀರು ಪ್ರದೇಶದ ಪ್ರಾಮುಖ್ಯತೆ ಕುರಿತು ಮಾಹಿತಿ ದೊರೆತಿದೆ ಎಂದರು.
preserve our coastline ecosystems. So as a student, it was very essential, and we understood the everything about what are the conservation rights and what are we can conserve, how we can conserve our ecosystem or coastline ecosystems.